ಆತ್ಮೀಯರೇ ನಮಸ್ಕಾರ. ಈ ದಿನ ಈ ವಿಡಿಯೋದ ಮುಖ್ಯ ಉದ್ದೇಶ ಕನ್ನಡ ಮಾಧ್ಯಮದ ಪರವಾಗಿ, ಆ ವಿದ್ಯಾರ್ಥಿಗಳ ಪರವಾಗಿ ಕಾನೂನಿನ ಒಂದು ಹೋರಾಟವನ್ನು ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿರುವಂಥ ವಿಷಯವನ್ನು ತಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ನಾವು ಕಾನೂನಿನ ಹೋರಾಟವನ್ನು ಮಾಡಿದ್ರೆ ಖಂಡಿತವಾಗಿಯೂ ನಮಗೆ ನ್ಯಾಯ ಸಿಗುತ್ತೆ, ಅದರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಬೇಡ. ಯಾಕೆಂದರೆ ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲೂ ಕೂಡ ಈ ಒಂದು ಗೆಜೆಟೆಡ್ ಗ್ರೂಪ್ ಬಿ ಹುದ್ದೆಗಳು ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಮುಖ್ಯೋಪಾಧ್ಯಾಯರಿಗೋಸ್ಕರವಾಗಿ ಒಂದು ಅಧಿಸೂಚನೆಯನ್ನು ಕೂಡ ಹೊರಡಿಸಿತ್ತು. ಅದರಲ್ಲಿ one is to three document verification ನಂತರ ಆ ಒಂದು ಪಟ್ಟಿಯಿಂದ ಇಂಟರ್ವ್ಯೂಗೆ ಸೆಲೆಕ್ಟ್ ಮಾಡಿದಂತಹ ಒಂದು ಪಟ್ಟಿಯಲ್ಲಿ ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಆಯ್ಕೆಯಾಗಿದ್ದಂತಹ ನೂರ ಒಂಬತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಪಟ್ಟಿಯಿಂದ ಹೊರಗಿಡುತ್ತೆ. ನಂತರ ಆ ಒಂದು ವಿದ್ಯಾರ್ಥಿಗಳು ಕೆ ಆ ಒಂದು ಕೆ ಪಿ ಎಸ್ ಸಿಯ ಧೋರಣೆಯ ವಿರುದ್ಧ ಕೆ ಇ ಟಿನಲ್ಲಿ ಅರ್ಜಿಯನ್ನು ಹಾಕ್ತಾರೆ, ಅಪೀಲನ್ನು ಹೋಗ್ತಾರೆ. ಆದರೆ ಕೆ ಇ ಟಿ ಆ ಅರ್ಜಿಯನ್ನು ವಜಾ ಮಾಡ್ತದೆ. ನಂತರ ಅದರ ಆಧಾರದ ಮೇಲೆ ಅವರು ಹೈಕೋರ್ಟ್ ಮೊರೆ ಹೋಗ್ತಾರೆ. ಹೈಕೋರ್ಟ್ ಮೊರೆ ಹೋದಂಥ ಸಂದರ್ಭದಲ್ಲಿ ಆ ಹತ್ತೊಂಬತ್ತು ವಿದ್ಯಾರ್ಥಿಗಳಲ್ಲಿ ಹತ್ತು ವಿದ್ಯಾರ್ಥಿಗಳಿಗೆ ಈ ಒಂದು ಇಂಟರ್ವ್ಯೂಗೆ ಅವಕಾಶ ಮಾಡಿಕೊಡಿ ಅಂತೇಳಿ ನಿರ್ದೇಶನವನ್ನು ಕೊಡ್ತದೆ. ಕೊನೆಗೆ ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಆ ಹತ್ತು ವಿದ್ಯಾರ್ಥಿಗಳು ತಮ್ಮ ಸ್ಥಾನವನ್ನು ಖಚಿತಪಡಿಸ್ಕೊಳ್ತಾರೆ. ಈ ಪ್ರಸ್ತುತ ಅವರು ಕರ್ತವ್ಯವನ್ನು ಕೂಡ ನಿರ್ವಹಿಸ್ತಾ ಇದ್ದಾರೆ. ಅದರಲ್ಲಿ ನನ್ನ ಸ್ನೇಹಿತರು ಕೂಡ ಒಬ್ಬರು. ಯಾಕೆ ಈ ವಿಚಾರವನ್ನು ಹಂಚ್ಕೊಂಡೆ ಅಂದರೆ, ಕನ್ನಡಿಗರಿಗೆ ಕರ್ನಾಟಕ ಮಾದಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಈಗಾಗಿರುವಂತಹ ಅನ್ಯಾಯದ ವಿರುದ್ಧ ನಾವು ಕೋರ್ಟ್ಗೆ ಹೋದಿದ್ದೇ ಆದಲ್ಲಿ ನಿಜವಾಗಿಯೂ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸಕ್ಕೆ ಈ ಒಂದು ಉದಾಹರಣೆಯನ್ನು ತಮಗೆ ಕೊಟ್ಟೆ. ಯಾಕೆ ಅಂದರೆ ಅಕ್ಸ ಸಂಘಟನೆ ನಮ್ಮ ಕಾಂತಕುಮಾರ್ ಸರ್ ಅವರು ನಾವು ನ್ಯಾಯಾಲಯದ ಮೊರೆ ಹೋಗಲ್ಲ ಅನ್ನೋ ಒಂದು ವಿಚಾರವನ್ನು ತಿಳಿಸಿದ್ದಾರೆ. ಯಾಕೆ ಅಂತಂತಂದರೆ ಅವರಿಗೆ ಕ ಕೆಲವೊಂದು ಕಾರಣಗಳಿದ್ದಾವೆ. ಯಾಕೆಂದರೆ ಇತ್ತೀಚೆಗೆ ಅವರು ಹೋರಾಟ ನಮ್ಮ ಕನ್ನಡ ಮಾಧ್ಯಮದ ಪರವಾಗಿ ಮಾಡ್ತಾಯಿದ್ರು ಕೂಡ ಅವರನ್ನು ಬೆಂಬಲಿಸುವಂತಹ ಯಾವುದೇ ಪ್ರಯತ್ನವನ್ನು ನಾವು ಕನ್ನಡದ ಮಾಧ್ಯಮದ ವಿದ್ಯಾರ್ಥಿಗಳು ಮಾಡ್ತಾ ಇಲ್ಲ. ಅವರು ಬೃಹತ್ತಾದ ಪ್ರತಿಭಟನೆಗೂ ಸ್ಪಂದನೆ ಕನ್ನಡ ಮಾಧ್ಯಮದವ್ರದ್ದು ಕಡಿಮೆ ಇತ್ತು. ನಂತರದಲ್ಲಿ ಅವರಿಗೆ ಕೈ ಜೋಡಿಸುವಂತಹ ಪ್ರಯತ್ನ ಇವತ್ತಿಂದ ಅವರು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೂಡ ಕೈಗೊಳ್ತಾ ಇದ್ದಾರೆ. ಯಾರ ಪರವಾಗಿ? ನಮ್ಮ ಕನ್ನಡ ಮಾಧ್ಯಮದ ಪರವಾಗಿ. ಅದಕ್ಕೋಸ್ಕರವಾಗಿ ಅವರು ಗಟ್ಟಿಯಾದ ಧ್ವನಿ ದಿನ ದಿನೇ ದಿನೇ ಮೃದುವಾಗೋದಕ್ಕೆ ಕಾರಣ ಎಲ್ಲೋ ಒಂದು ಕಡೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಾಗ್ತಾ ಇದ್ದಾವೆ. ಇವತ್ತು ಏನು ಕೀ ಉತ್ತರಗಳಿಗೆ ಅಬ್ಜೆಕ್ಷನ್ ಸಲ್ಲಿಸಲಿಕ್ಕೆ ಇವತ್ತು ಅಂತಿಮ ದಿನ. ಕೆ ಪಿ ಎಸ್ ಸಿ ಇನ್ನೇನು ಒಂದು ಆಯ್ಕೆ ಪಟ್ಟಿಯಲ್ಲಿ ಮುಖ್ಯ ಪರೀಕ್ಷೆಗೆ ಆಯ್ಕೆಯ ಪಟ್ಟಿಯನ್ನು ಅತಿ ಶೀಘ್ರದಲ್ಲೇ ಪ್ರಕಟಿಸುತ್ತೆ. ಯಾಕೆ ಅಂತಂದರೆ ಇನ್ನೇನು ಫೈನಲ್ ಕೀ ಉತ್ತರಗಳ ಆಧಾರದ ಮೇಲೆ ಅಬ್ಜೆಕ್ಷನ್ ಅಬ್ಜೆಕ್ಷನ್ಗಳನ್ನು ಪರಿಗಣಿಸಿ ಒಂದು ಅಂತಿಮ ಕೀ ಉತ್ತರಗಳನ್ನು ಪ್ರಕಟಿಸುತ್ತೆ. ನಂತರದಲ್ಲಿ ಅದು ತನ್ನ ಒಂದು ಮುಖ್ಯ ಪರೀಕ್ಷೆಗೆ ಆಯ್ಕೆ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡುತ್ತೆ. ಈ ಮಧ್ಯೆ ಇಪ್ಪತ್ತೇಳನೇ ತಾರೀಕು ಒಂದು ಏನು ಉನ್ನತ ಅಧಿಕಾರಿಗಳ ಸಭೆ ಆಧಾರದ ಮೇಲೆ ನಡೆಯುವಂಥ ನಿರ್ಣಯನೂ ನಮಗೆ ನಿರೀಕ್ಷಿತ ಅನಿಸುತ್ತೆ. ಯಾಕೆ ಅಂತಂದರೆ ಏನೋ ಒಂದು ಕೃಪಾಂಕಗಳನ್ನು ಕೊಡಿ ಅನ್ನೋ ಒಂದು ನಿರ್ಧಾರಕ್ಕೆ ಬರ್ಬೋದು, ಬಿಟ್ಟರೆ ನಾವು ಇಟ್ಟಿರುವಂಥ ಬೇಡಿಕೆಯನ್ನು ಪರಿಪೂರ್ಣವಾಗಿ ಬಗೆಹರಿಸುತ್ತೆ ಅನ್ನೋ ಒಂದು ನಿರೀಕ್ಷೆ ನನಗಂತೂ ಇಲ್ಲ.
ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಏನಾದರೂ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ನಿರ್ಲಕ್ಷ್ಯವನ್ನು, ಒಂದು ಸಂಘಟನೆಯ ಒಂದು ಹೋರಾಟವನ್ನು ಮಾಡ್ದಲೇ ಇದ್ದರೆ ನಿಜವಾಗ್ಲೂ ಕೂಡ ನಾವು ನ್ಯಾಯದಿಂದ ಹೊರಗಿರುವಂತಹ ನೊಂದ ಅಭ್ಯರ್ಥಿಗಳಾಗೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯವಿಲ್ಲ. ಕೆಲವೊಂದು ಕನ್ನಡ ವಿದ್ಯಾರ್ಥಿಗಳು ನಾನು ಮುಖ್ಯ ಪರೀಕ್ಷೆಗೆ ಆಯ್ಕೆ ಆಗ್ತೀನಿ ಅನ್ನೋ ಒಂದು ತಾತ್ಸಾರ ಮನೋಭಾವದಿಂದ ಏನಾದರೂ ಈಗ ತಾವು ಆ ಒಂದು ಹೋರಾಟದಿಂದ ಹಿನ್ನಡೆಯನ್ನು ನೀವೇನಾದರೂ ನೀಡಿದ್ರೆ ಖಂಡಿತವಾಗಿ ಮುಂದೆ ನೀವು ಪಶ್ಚಾತ್ತಾಪದ ಪಡುವಂತಹ ದಿನ ಬಂದೇ ಬರುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕೆಂದರೆ ಈ ಒಂದು ಅನ್ಯಾಯ ಸರ್ಕಾರದ ಗಮನಕ್ಕೂ ಅಷ್ಟೊಂದು ಮಹತ್ವದ ವಿಷಯ ಅಂತ ಅನ್ನಿಸ್ತಾ ಇಲ್ಲ. ಯಾಕೆ ಅಂತಂದರೆ ಎಷ್ಟು ಮನವಿ ಮಾಡಿದರೂ ಕೂಡ ಅದರ ಬಗ್ಗೆ ಸಕಾರಾತ್ಮಕವಾದಂಥ ಒಂದು ಯಾವುದೇ ರೀತಿಯಾದಂಥ ಸಾಂತ್ವನ ನಮ್ಗೆ ಇದುವರೆಗೂ ಸಿಕ್ಕಿಲ್ಲ. ಹಾಗಾಗಿ ದಯವಿಟ್ಟು ನಾವೇನು ಕೆಲಸದಲ್ಲಿರುವಂತಹ ಅಭ್ಯರ್ಥಿಗಳು ನಮ್ಮ ಪರವಾಗಿ ಹತ್ತು ಸಾವಿರದವರೆಗೂ ನಾವು ಸಹಾಯವನ್ನು ಮಾಡ್ತೀನಿ. ಈಗಾಗಲೇ ಬಹಳಷ್ಟು ನಮ್ಮ ಒಂದು ಸ್ನೇಹಿತರನ್ನು, ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ವಿದ್ಯಾರ್ಥಿಗಳನ್ನು, ಅಭ್ಯರ್ಥಿಗಳನ್ನು ಕೇಳ್ಕೊಂಡಾಗ ಅವರು ಕೂಡ ಈ ರೀತಿಯಾದ ಹಣಕಾಸಿನ ಸಹಾಯವನ್ನು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಹಣಕಾಸಿನ ಸಹಾಯ ಅನ್ನೋದಕ್ಕಿಂತ ಪ್ರತಿಯೊಬ್ಬ ವಿದ್ಯಾರ್ಥಿಯು ತಮ್ಮಿಂದ ಅಟ್ಲೀಸ್ಟ್ ಒಂದು ನೂರು ರೂಪಾಯಿ ಆದರೂ ಕೂಡ ನೀವು ಅದಕ್ಕೆ ಸಹಾಯವನ್ನು ಮಾಡಿ ಈ ರೀತಿಯಾದಂಥ ಒಂದು ಬೃಹತ್ತಾದ ಒಂದು ಸಂಘಟನೆಯನ್ನು ಮಾಡಿಕೊಂಡು ಒಂದು ನಾವು ಅಕ್ಸಾದ ಕಾಂತಕುಮಾರ್ ಸರ್ರನ್ನು ಕೂಡ ಒಂದು ದಿನ ಭೇಟಿಯಾಗಿ, ಯಾಕೆಂದರೆ ಈಗಾಗಲೇ ಅವ್ರು ಹೇಳಿದ್ದಾರೆ, ನಾನು ಕಾನೂನಿನ ಹೋರಾಟ ಮಾಡಲ್ಲ, ಮಾಡೋರಿಗೆ ನಾನು ಸೀನಿಯರ್ ಅಡ್ವೊಕೇಟ್ನ ಸಹಾಯವನ್ನು ಕೂಡ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ, ಯಾಕೆಂದರೆ ಇಲ್ಲಿ ಹಣಕಾಸಿಗಿಂತ ಮುಖ್ಯವಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸಹ ಸಾಕಷ್ಟು ಮಂದಿ ಒಂದು ಸಂಘಟನೆ ಸಂಘಟನೆಯ ರೀತಿಯಲ್ಲಿ ನಾವು ಸರ್ಕಾರದ ಗಮನಕ್ಕೆ ತಂದರೆ ಅಥವಾ ಕಾನೂನಿನ ಹೋರಾಟವನ್ನು ಮಾಡಿದ್ರೆ ಖಂಡಿತವಾಗಿಯೂ ನಮಗೆ ಈ ಒಂದು ಅನ್ಯಾಯದ ವಿರುದ್ಧ ನ್ಯಾಯ ಸಿಗುತ್ತೆ. ಇಲ್ದಲೇ ಇದ್ದರೆ ನಾವು ಮುಂದಿನ ನೋಟಿಫಿಕೇಷನ್ ಆಗೋಷ್ಟರಲ್ಲಿ ನಾವು ಅನ್ಯಾಯದಲ್ಲೇ ಮುಳುಗೋದಂಥ ನೊಂದ ವಿದ್ಯಾರ್ಥಿಗಳಾಗ್ತೀವಿ. ಮುಂದಿನ ನೋಟಿಫಿಕೇಷನ್ಗೆ ಕಾಯುವಷ್ಟು ತಾಳ್ಮೆನೂ ಕೂಡ ನಮಗಿಲ್ಲ. ಹಾಗಾಗಿ ದಯವಿಟ್ಟು ಇದು ಕೊನೆಯ ಅವಕಾಶ ಅಂತ ನಾವು ಭಾವಿಸ್ಕೊಳ್ಳಿ. ಇಲ್ದಲೇ ಇದ್ದರೆ ನಮ್ಗೆ ಯಾವತ್ತೂ ಕೂಡ ಕೆ ಎ ಎಸ್ ಕನಸು ಕನಸಾಗಿಯೇ ಉಳಿದು ಬಿಡುತ್ತೆ. ಇಲ್ಲಿ ಬೇಕಾಗಿರುವಂಥದ್ದು ಸಂಘಟಿತವಾದ ಹೋರಾಟ. ನಾನು ನೀವು ಏನಾದರೂ ಕಾಮೆಂಟ್ನಲ್ಲಿ ಅತಿ ಹೆಚ್ಚು ಜನ ನಾವು ಇಲ್ಲ, ನಾವು ಹೋರಾಟಕ್ಕೆ ತಯಾರಿದ್ದೀವಿ, ನಾವು ಹಣಕಾಸಿನ ಸಹಾಯವನ್ನು ಕೂಡ ನಾವು ಮಾಡ್ತೀವಿ, ನಾವು ಈ ರೀತಿಯಾದ ಸಂಘಟನೆ ಹೋರಾಟಕ್ಕೆ ನಾವು ಯಾವುದೇ ರೀತಿಯಾಗಿ ಕೂಡ ಸಹಕಾರ ನೀಡ್ತೀವಿ ಅಂತ ಏನಾದರೂ ತಿಳಿಸಿದ್ದೇ ಆದಲ್ಲಿ ನಾನು ಮುಂದಿನ ಅತಿ ಶೀಘ್ರದಲ್ಲಿ, ಯಾಕೆ ಅಂತಂದರೆ ನಾವು ಇದನ್ನು ತುಂಬ ದಿನ ಡಿಲೇ ಮಾಡುವಂಥ ಸ್ಥಿತಿನಲ್ಲೂ ನಾವಿಲ್ಲ. ಇನ್ನು ಕೆಲವೇ ಕೆಲವು ದಿನಗಳು ನಮಗೆ ಈ ಒಂದು ಕಾನೂನಿನ ಹೋರಾಟಕ್ಕಾಗಿ ಉಳಿದಿರೋದ್ರಿಂದ ಅತಿ ಶೀಘ್ರದಲ್ಲೇ ನಾನು ಮುಂದೆ ಈ ಒಂದು ರೀತಿಯಾದ ಕಾಮೆಂಟ್ಗಳ ಆಧಾರದ ಮೇಲೆ ಯಾವ ರೀತಿಯ ಒಗ್ಗಟ್ಟಾಗಿ ಯಾರ ಮುಂದಾಳತ್ವದಲ್ಲಿ ಈ ಒಂದು ಹಣಕಾಸಿನ ಸಂಗ್ರಹಣೆಯನ್ನು ಮಾಡಿ ನಾವು ಕಾಂತಕುಮಾರ್ ಸರ್ ಅವರ ಒಂದು ಮುಖಾಂತರವಾಗಿ ಈ ಒಂದು ಅನ್ಯಾಯದ ವಿರುದ್ಧ ನಾವು ನ್ಯಾಯಾಂಗದ ಹೋರಾಟವನ್ನು ಮಾಡೋಣ ಅನ್ನೋದನ್ನು ನಾನು ಮುಂದಿನ ದಿನಗಳಲ್ಲಿ ಅತಿ ಶೀಘ್ರದಲ್ಲೇ ಏನಾದರೂ ಸಕಾರಾತ್ಮಕವಾದ ಸ್ಪಂದನೆ ಈ ಒಂದು ವಿಡಿಯೋಕ್ಕೆ ಅಭಿಪ್ರಾಯಗಳಲ್ಲಿ ಕಾಮೆಂಟಲ್ಲಿ ಗೊತ್ತಾದರೆ ನಾನು ಈ ರೀತಿಯಾದಂತಹ ಮುಂದುವರಿಯುವಂತಹ ಒಂದು ವಿಷಯವನ್ನು ತಮ್ಮ ಜೊತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕೆ ಅಂತಂದರೆ ಈ ಒಂದು ಸನ್ನಿವೇಶವನ್ನು ನಾವು ಕಳ್ಕೊಂಡೆ ಅದರಲ್ಲಿ ಇಂತಹ ಒಂದು ಅವಕಾಶ ನಮಗೆ ಮುಂದೆಂದೂ ಕೂಡ ಸಿಗೋದಿಲ್ಲ. ಧನ್ಯವಾದಗಳು ಸ್ನೇಹಿತರೆ.